Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್ಕಾರಿ ಕೆಲಸದ ವೃತ್ತಿ ಜೀವನದಲ್ಲಿ ಏನೆಲ್ಲ ನಾವು ಅಡಚಣೆಗಳನ್ನ ನಾವು ಅನುಭವಿಸ್ಕೊಂಡು ಪಾರಾಗಿ ನಮ್ಗೆ ಗೊತ್ತಿದೆ ಎಲ್ಲ. ಈ ಒಂದು ಇಲಾಖೆ ಅಂದ್ರೆ ಬೇರೆ ಎಲ್ಲಾ ಇಲಾಖೆಗಳಲ್ಲಿ ನಾವು ಮಾಡ್ಕೊಂಡು ಸಹ ನಮ್ಮ ಒಂದು ಇಲಾಖೆ ಅಮೂಲ್ಯ ರಮೇಶ್ ಸರ್ ಹೇಳಿದ್ರಲ್ಲ, ಅದೇ ರೀತಿ ನಾವೊಂದು ಸಾರ್ವಜನಿಕರಿಗೆ ಅತಿ ಸುಲಭವಾಗಿ ಮುಟ್ಟುವಂತ ಸೌಕರ್ಯಗಳು ನಮ್ಮ ಗ್ರಾಮ ಪಂಚಾಯತಿಗಳು ಸಾರ್ವಜನಿಕರಿಗೆ ಅತಿ ಸುಲಭವಾಗಿ ಸಿಗುವಂತ ಸೌಕರ್ಯದ ಮೂಲ ಆಗಿದೆ. ಆದ ಕಾರಣ ಏನಾಗ್ತಾರೆ, ಎಲ್ಲಾ ಸಾರ್ವಜನಿಕರು ಪ್ರತಿಯೊಂದು ಇದಕ್ಕೂ ಬಂದು ನಮ್ಮ ಗ್ರಾಮ ಪಂಚಾಯತಿ ಮೇಲೆ ಬೀಳ್ತಾರೆ. ಅದು ಅಧ್ಯಕ್ಷರೇ ಇರ್ಲಿ, ಮೆಂಬರ್ಸೇ ಇರ್ಲಿ, ಸಿಬ್ಬಂದಿ ವರ್ಗದವರೇ ಇರ್ಲಿ, ಇದೆಲ್ಲ ಏಳು ಬೀಳು ಇದ್ದಿದ್ದೆ. ಇಂಥ ಒಂದು ಏಳು ಬೀಳು ವೃತ್ತಿ ಜೀವನದಲ್ಲಿ ನಾವು ಅನುಭವಿಸ್ಕೊಂಡು ಸಾಧನೆ ಮಾಡಿ ಒಂದು ಘಟಕವನ್ನ ಸಾಧನೆ ಮಾಡ್ಕೊಂಡು ಆ, ಏನೋ ಒಂದು ದಿಮಾಕ್ ಇಲ್ದಿರ, ಒಂದು ಇದು ಇಲ್ದಿರ ಮಾಡ್ಕೊಂಡು ಬರ್ತೀವಲ್ಲ, ಅದೇ ಒಂದು ದೊಡ್ಡ- ದೊಡ್ಡ ಯಶಸ್ಸು ಅಂತಾನೆ ನಾನು ಹೇಳ್ತೀನಿ. ಬಟ್ ನಾವ್ ಎಷ್ಟು ದಿನ ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ. ನಾವು ಮೂವತ್ ವರ್ಷ ಮಾಡ್ತೀವೋ, ನಲವತ್ ವರ್ಷ ಮಾಡ್ತೀವೋ, ಇಲ್ಲ ಒಂದ್ ವರ್ಷ ಮಾಡ್ತೀವೋ, ಎರಡ್ ವರ್ಷ ಮಾಡ್ತೀವೋ, ಮಾಡೋ ಕೆಲಸ ನಾವು ಒಂದು ಹತ್ತು ಜನಕ್ಕಾದ್ರೂ ಒಳ್ಳೆ ಕೆಲಸನ ಮಾಡಿ ನಿವೃತ್ತಿ ಆಗ್ಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್. ಒಂದ್ ಹತ್ತು ಜನ ಬಾಯಲ್ಲಿ ಪರವಾಗಿಲ್ಲಪ್ಪ, ಇಂತ ಸರ್ಕಾರಿ ನೌಕರಿದ್ರು, ಇಂತ ಕೆಲಸ ಜನಕ್ಕಿಂತ ಒಳ್ಳೆ ಕೆಲಸ ಮಾಡ್ತಾ ಇದ್ರು ಅಂತ ಹೇಳ್ಕೊಂಡ್ರೆ ಸಾಕು. ಆ ಒಂದು ಮಾತುಗಳನ್ನ ಇವರು ನಿರ್ವಹಿಸಿ ತೋರಿಸಿದ್ದಾರೆ ನಮ್ಗೆ. ಒಬ್ಬ ರಘು ಸರ್ ಇರ್ಲಿ, ಕೃಷ್ಣಪ್ಪ ಸರ್ ಇರ್ಲಿ, ರಘು ಸರ್ ಒಂದು ನಾಯಕತ್ವವನ್ನ ಇಟ್ಕೊಂಡು, ನಮ್ಮ ಒಂದು ಸಂಘಟದ ನಾಯಕತ್ವವನ್ನ ಇಟ್ಕೊಂಡು, ಏನೇ ಒಂದು ನಮ್ಮಲ್ಲೇ ಆ, ಏನೇ ಸಮಸ್ಯೆಗಳು ಬರ್ಲಿ, ನಾವು ಕೂತು ಮಾತಾಡಿ ಬಗೆಹರಿಸ್ಕೊಂಡು ಒಂದು ಒಂದು ತಂದೆಯ ಒಂದು ಸ್ಥಾನವನ್ನು ನಾನು ಹೇಳ್ತೀನಿ ಅವ್ರಿಗೆ, ಒಂದು ತಂದೆಯ ಸ್ಥಾನವನ್ನು ಕೊಡ್ತೀನಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ಅನುಭವ ಹೇಳ್ತಾ ಇದ್ದೀನಿ. ಒಂದ್ ತಂದೆ ಸ್ಥಾನ ಕೊಟ್ಟು, ಅವ್ರು ಯಾವಾಗ್ಲೂ ನನ್ನ ಸಿಸ್ಟರ್ ಅಮ್ಮ ಸಿಸ್ಟರ್ ಅಮ್ಮ ಅಂತ ಇದ್ರು. ಬಟ್ ನಾನು ತಂದೆ ಸ್ಥಾನ ಕೊಡ್ತೀನಿ. ಯಾವ್ದೇ ಒಂದು ಏನೇ ಸಮಸ್ಯೆ ಬರ್ಲಿ, ಕೂತ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕೊಂಡು ಹೋಗ್ತಾ ಇದ್ವಿ. ನಾವು ಅದೊಂದು ದಿನಾನು ನಾವು ಕಳೆದಿದೀವಿ ಅವ್ರ ಜೊತೆ. ಮತ್ತೆ ಎಲ್ಲೋ ಟ್ರಿಪ್ ಹೋಗ್ಬೇಕಾದ್ರೂ ಸಹ, ಮೊನ್ನೆನೂ ಎರಡ್ ಮೂರು ಒಂದ್ ವರ್ಷ ಹಿಂದೆನೂ ನಾನು ರೇಸ್, ಏನ್ ಸರ್ ಏನಾಯ್ತು, ಈ ರೀತಿ ಎಲ್ಲ ನಾವು ಕೂಡಿ ಹೋಗ್ತಾ ಇದ್ವಿ, ಏನಾಯ್ತು, ಯಾಕೆ ಸುಮ್ಮನೆ ಹೋಗಿದ್ದೀರಾ ಅಂತ ಹೇಳ್ಬಿಟ್ಟು. ಸಮಸ್ಯೆಗಳಿಗೆ ಏನು ಮಾಡಕ್ಕಾಗಲ್ಲ. ನಾವು ಅಂತ ಕೆಲಸ ಮಾಡೋ ಅಂತ ವಾತಾವರಣಗಳಾಗಿರುತ್ತೆ, ಸಮಸ್ಯೆಗಳು, ಹುದ್ದೆಗಳಾಗಿರುತ್ತೆ, ಏನ್ ಮಾಡಕ್ಕಾಗಲ್ಲ. ಆದ್ರೂ ಸಹ ಈ ಒಂದು ಇಂಥ ಒಂದು ಯಶಸ್ವಿ ಜೀವನವನ್ನು ಸಾಧಿಸಿ ಈ ಸರ್ಕಾರಿ ನೌಕರಿ ವೃತ್ತಿಯನ್ನ ಸಾಧನೆ ಮಾಡಿದ್ದಾರೆ. ನಾನು ರಘುಪತಿ ಸರ್ಗೆ ಮತ್ತೆ ಕೃಷ್ಣಪ್ಪ ಸರ್ ಅವ್ರಿಗೂ, ಕೃಷ್ಣಪ್ಪ ಸರ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಅಷ್ಟು ಹೆಚ್ಚು ಇದಿಲ್ಲ, ಜಸ್ಟ್ ಮಾತಾಡ್ತಾ ಇದ್ದೆ. ಅವ್ರ ಬಗ್ಗೆ ನನ್ಗೆ ಅಷ್ಟು ಇದು ಇಲ್ಲ. ಬಟ್ ಒಳ್ಳೆ ಮನುಷ್ಯರು, ಒಳ್ಳೆ ಒಂದು ವ್ಯಕ್ತಿ ಮನುಷ್ಯರು, ಏನು ಜಗಳ ಅದು ಇದು ಅಂತ ಸೌಮ್ಯವಾದಂತ ಸ್ವಭಾವ ಸ್ವಭಾವ. ಅವರ ಇಬ್ಬರ ಒಂದು ವೃತ್ತಿ ಜೀವನ ಸುಖಮಯ, ಸಂತೋಷ, ಆರೋಗ್ಯಕರವಾಗಿರ್ಲಿ. ಅವರ ಕುಟುಂಬದವರೊಂದಿಗೆ ಸಂತೋಷವಾಗಿ ಸಾಗ್ಲಿ ಅವರ ಒಂದು ವೃತ್ತಿ ಜೀವನ ಅಂತ ಹೇಳ್ಬಿಟ್ಟು ನಾನು ಬಯಸಿ, ನಾನು ಎರಡು ಮಾತು ಹೇಳಿ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ನಾನು ವಂದಿಸ್ತಾ ಇದ್ದೀನಿ.